ದಟ್ಟವಾದ ಕಾಡಿನ ಪಕ್ಕದಲ್ಲೇ ಇರುವ ಕೇಶವಾಪುರಂ ಅನ್ನುವ ಚಿಕ್ಕ ಊರಿನಲ್ಲಿ ಶಾರದಾ Anamika ಅನ್ನುವ ಹೆಸರುಳ್ಳ ಬಡ ಅತ್ತೆ ಸೊಸೆಯರಿದ್ದರು. ಇಬ್ಬರು ಬುದ್ಧಿವಂತರು, ಸೀಸನ್ ಹಿಡಿದು ವ್ಯಾಪಾರ ಮಾಡುತ್ತಾ ಜೀವನ ಸಾಗಿಸುತ್ತಾ ಇರುತ್ತಾರೆ. ಇನ್ನು ಅವರ ಗಂಡಂದಿರು ಪ್ರಸಾದ್ ರಮೇಶರು ತಮಗಿರುವ ಸ್ವಲ್ಪವಾದ ಹೊಲದಲ್ಲಿ ವ್ಯವಸಾಯ ಮಾಡುತ್ತಾ ಇರುತ್ತಾರೆ. ಒಂದು ದಿನ ಸಾಯಂಕಾಲದ ವೇಳೆ ಜಗಲಿ ಮೇಲೆ ಕೂತ್ಕೊಂಡ ಶಾರದಾ, ಏನೇ ಸೊಸೆ, ಚಳಿಕಾಲ ಬಂತಲ್ಲ, ಏನ್ ಮಾಡೋಣ? ಚಳಿಗೆ ಬೆಂಕಿ ಕಾಯಿಸ್ಕೊಳ್ಳೋಣ ಅತ್ತೆ. ತಮಾಷೆನಾ? ಇಲ್ಲ ಅತ್ತೆ, ನಿಜಾನೇ ಹೇಳ್ತಾ ಇದ್ದೀನಿ. ಚಳಿ ಆಗ್ತಾ ಇರುವಾಗ ಬೆಂಕಿ ಹಾಕೊಳ್ಳೋದ್ರಲ್ಲಿ ತಪ್ಪೇನಿಲ್ವಲ್ಲ? ಮಣ್ಣಿನ ತಲೆಯವಳೆ, ನಾನು ಕೇಳ್ತಾ ಇರೋದು ಕಾಯಿಸ್ಕೊಳ್ಳುವ ಚಳಿ ಬೆಂಕಿ ಬಗ್ಗೆ ಅಲ್ಲನೇ, ಬದುಕಿನ ಜೀವನದ ಬಗ್ಗೆ ಏನ್ ಮಾಡೋಣ ಅಂತ. ನಂದು ಮಣ್ಣಿನ ತಲೆ ಅಲ್ವಾ ಅತ್ತೆ, ನೀವೇ ಆಲೋಚನೆ ಮಾಡಿ ಹೇಳಿ. ಆಗಿಂದ ಆಲೋಚಿಸ್ತಾ ಇದ್ದೀನಿ ಸೊಸೆ, ನನ್ ಬುರುಡೆಗೆ ಏನು ಹೊಳಿತಾ ಇಲ್ಲ. ಅಂದ್ರೆ ನಿಮ್ದು ಕೂಡ ಮಣ್ಣಿನ ಬುರುಡೆನೆ ಅಂತ ಅರ್ಥ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇನ್ನು ಹೊಲದಲ್ಲಿ ತಂದೆ ಪ್ರಸಾದ್, ಮಗ ರಮೇಶ್ ಕೆಲಸ ಮಾಡಿಕೊಳ್ಳುತ್ತಾ ಇರುವಾಗ ವೀರಯ್ಯ ಅವರ ಹತ್ತಿರಕ್ಕೆ ಓಡಿಕೊಂಡು ಬಂದು ಆಯಾಸ ಪಡುತ್ತಾ ಹೀಗಂತಾನೆ, ದೊಡ್ಡಯ್ಯ ದೊಡ್ಡಯ್ಯ, ದಿವಾಕರ್ ಗೋವಿಂದು ಹೊಲದ ಹತ್ತಿರ ಹೊಡೆದಾಡ್ಕೋತಾ ಇದ್ದಾರೆ, ಸ್ವಲ್ಪ ನೀವು ಬನ್ನಿ ಸ್ವಾಮಿ, ಅದೇನೋ ನೋಡಿ. ಅಯ್ಯೋ ಹೌದಾ, ಬಾ ವೀರಯ್ಯ. ಅಪ್ಪ, ಈ ಜಗಳದತ್ರ ನಾವೇನಕ್ಕೆ ಅಪ್ಪ? ದಿವಾಕರ್ ಗೋವಿಂದು ಅದು ಅವರ ಹೊಲದ ಗಲಾಟೆ, ಅದೇನು ಇವತ್ತಿಂದಲ್ವಲ್ಲ, 2 ವರ್ಷಗಳಿಂದ ನಡೀತಾನೆ ಇದೆ. ನಮಗೆ ಇದೆಲ್ಲ ಏನಕ್ಕಪ್ಪ? ತಪ್ಪು ಮಗನೇ, ಹಾಗೆ ಯಾವತ್ತೂ ಅಂದ್ಕೋಬಾರ್ದು. ಜಗಳ ಆಡ್ತಾ ಇರ್ಬೇಕಾದ್ರೆ ಹೋಗಿ ಇಬ್ಬರ ಮಧ್ಯೆ ಸಮಸ್ಯೆನ ತಿಳ್ಕೊಂಡು ತೀರಿಸ್ಬೇಕು. ಇಬ್ಬರಿಗೂ ಮತ್ತೆ ಜಗಳವಾಡಬಾರದು ಅಂತ ಬುದ್ಧಿ ಹೇಳ್ಬೇಕು. ಆಗಲೇ ಅವರು ಮತ್ತೆ ಜಗಳವಾಡದೆ ಇರ್ತಾರೆ. ಅಪ್ಪ, ನಿಮ್ಗೇನ್ ಹೇಳಿದ್ರು ಏನೋ ಒಂದು ಹೇಳಿ ನನ್ನ ಬಾಯಿ ಮುಚ್ಚಿಸ್ತೀರಾ? ನಾನ್ ಬರಲ್ಲ ಅಪ್ಪ, ಇನ್ನು ನಿಮ್ಮಿಷ್ಟ ಅಪ್ಪ ಎಂದು ಹೇಳಿ ಹೊಲದಲ್ಲಿ ಮಗ ರಮೇಶ್ ಕೆಲಸ ಮಾಡಿಕೊಳ್ಳುತ್ತಾ ಇರ್ತಾನೆ. ಪ್ರಸಾದ್ ವೀರಯ್ಯನ ಜೊತೆ ಸೇರಿ ಹೊಡೆದಾಡಿಕೊಳ್ಳುತ್ತಿರುವ ದಿವಾಕರ್ ಗೋವಿಂದ್ ಹತ್ತಿರ ಬರುತ್ತಾನೆ. ಅರೇ ದಿವಾಕರು, ಏನಾದ್ರೂ ಸಮಸ್ಯೆ ಇದ್ರೆ ಕೂತ್ಕೊಂಡು ಮಾತಾಡ್ಬೋದಲ್ಲ, ಹೀಗೆ ಜಗಳ ಆಡೋದು ಸರಿಯಲ್ಲ ಕಣೋ. ದೊಡ್ಡಯ್ಯ, ನಾನು ಅವನ ಹತ್ರ ಹೋಗ್ಲಿಲ್ಲ, ಅವನೇ ನನ್ನ ಹತ್ರ ಬಂದ. ನಾನೇನು ಬೇಕು ಅಂತ ಹೋಗಿಲ್ಲ ದೊಡ್ಡಯ್ಯ, ದಡದ ಮೇಲೆ ನಡೀತಾ ಇದ್ರೆ ಕಾಲ್ಜಾರಿ ಹೊಲದೊಳಗ್ ಬಿದ್ದೆ, ಸಾರಿ ಕೂಡ ಹೇಳ್ದೆ. ಆದ್ರೆ ಈ ದಿವಾಕರು ನಾನು ಬೇಕು ಅಂತ ಅವನ್ ಬೆಳೆನ ಹಾಳ್ ಮಾಡ್ಬೇಕು ಅಂತ ಬಿದ್ದೆ ಅಂತ ಬೈತಾ ಇದ್ದಾನೆ. ನಿನಗೆ ನಾಶ ಮಾಡುವ ಉದ್ದೇಶ ಇಲ್ದೆ ಇರ್ಬೇಕಾದ್ರೆ ಬೈಕೊಂಡ್ರೆ ನಿನ್ಗೇನಾಗುತ್ತೋ? ಅರೆ, ನಿನ್ ಹೊಲದಲ್ಲಿ ಬಿದ್ದಿದ್ದು ನಾನೇ ಅಲ್ವೇನೋ?
ಆಗ ನೀನು ಬೈದೋದು ನನಗೆ ಅಲ್ವಾ ಎಂದು ಹೇಳುತ್ತಾ ಇರುವಾಗ ಕೋಪದಿಂದ ದಿವಾಕರ್ ಗೋವಿಂದನನ್ನು ಹೊಡೆಯೋದಿಕ್ಕೆ ಕೈಯನ್ನು ಎತ್ತಿ ಮೇಲೆ ಮೇಲಕ್ಕೆ ಬರ್ತಾನೆ. ಅದು ನೋಡಿ ಪ್ರಸಾದ್ ಗಟ್ಟಿಯಾಗಿ ದಿವಾಕರ್ನು ತಳ್ಳುತ್ತಾನೆ. ಅಷ್ಟೇ, ದಿವಾಕರ್ ಹೋಗಿ ಪಕ್ಕದಲ್ಲೇ ಇರುವ ಕಲ್ಲಿನ ಮೇಲೆ ಬೀಳ್ತಾನೆ. ಆ ಕಲ್ಲು ತಲೆಗೆ ಗಟ್ಟಿಯಾಗಿ ಹೊಡೆದಿದ್ದರಿಂದ ದಿವಾಕರ್ ಅಲ್ಲಿಗಲ್ಲಿಯೇ ಸತ್ತು ಹೋಗುತ್ತಾನೆ. ಕೆಳಗೆ ಬಿದ್ದ ದಿವಾಕರ್ ಉಸಿರಾಡದೆ ಬಿದ್ದಿದ್ದನ್ನು ನೋಡಿ ಪ್ರಸಾದ್ಗಿ ವೀರನಿಗೆ ಅನುಮಾನ ಬರುತ್ತದೆ. ಇಬ್ಬರು ಬಂದು ದಿವಾಕರ್ನನ್ನು ಎಬ್ಬಿಸುತ್ತಾರೆ. ದಿವಾಕರ್ ಗೊಂಬೆ ಹಾಗಿದ್ದು ಬಿಡ್ತಾನೆ. ವೀರಯ್ಯನಿಗೆ ಗಾಬರಿ ಶುರುವಾಗುತ್ತೆ. ಪ್ರಸಾದ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ದೊಡ್ಡಯ್ಯ, ದಿವಾಕರ್ ಸತ್ತೋದ ಎಂದು ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯ ಹೋಗುತ್ತಾನೆ. ಇನ್ನು ಗೋವಿಂದ ಏನೋ ಅಲ್ಲಿಂದ ಓಡಿ ಹೋಗುತ್ತಾನೆ. ಪ್ರಸಾದ್ ಆಶ್ಚರ್ಯದಿಂದ ಎಚ್ಚೆತ್ತುಕೊಂಡು ಭಯ ಭಯದಿಂದ ಅಲ್ಲಿಂದ ಮನೆ ಕಡೆಗೆ ನಡೆಯುತ್ತಾ ಇರ್ತಾನೆ. ವೀರಯ್ಯ ಸತ್ತು ಹೋದ ದಿವಾಕರ್ನನ್ನು ನೋಡುತ್ತಾ ಅಳ್ತಾ ಇರ್ತಾನೆ. ಇನ್ನು ಮನೆ ಜಗಲಿ ಮೇಲೆ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಇರುವಾಗ ಸ್ಕೂಲ್ ಮಕ್ಕಳಿರುವ ಆಟೋ ಬಂದು ಮನೆ ಮುಂದೆ ನಿಲ್ಲುತ್ತೆ. ಮಕ್ಕಳನ್ನು ನೋಡುತ್ತಲೇ Anamika ಸಂತೋಷ ಪಡುತ್ತಾಳೆ. ಮಕ್ಕಳೇ, ಬಾಕ್ಸ್ ಎಲ್ಲ ತಿಂದಿದ್ದೀರಾ, ಬಿಸಾಕಿದ್ರಾ? ತಿಂದ್ವಿ ಮಮ್ಮಿ, ಚೆನ್ನಾಗಿದೆ, ಬಹಳ ಚೆನ್ನಾಗಿತ್ತು ಮಮ್ಮಿ, ನನ್ ಫ್ರೆಂಡು ಲಾವಣ್ಯ ಕೂಡ ತಿಂದ್ಲು ಎಂದು ಹೇಳುತ್ತಾ ಇದ್ದರೆ Anamika ಸಂತೋಷ ಪಡುತ್ತಾ ಜಗಲಿ ಹತ್ರ ಬರುತ್ತಾಳೆ. ಅಜ್ಜಿ, ನಮ್ಗೆ sitaphal ಬೇಕು. ಸೀತಾಫಲಗಳ? ಅದೇನಕ್ಕೋ? ಅದು ಕೂಡ ಗೊತ್ತಿಲ್ವಾ, ತಿನ್ನೋದಕ್ಕೆ ಅಜ್ಜಿ ಎಂದು ಅನ್ನುತ್ತಲೇ ಅಲ್ಲಿಯೇ ನಿಂತುಕೊಂಡ Anamika ಮುಸಿಮುಸಿ ನಗುತ್ತಾ ಇರುತ್ತಾಳೆ. ಶಾರದಾ ಕೋಪದಿಂದ ನೋಡುತ್ತಾಳೆ. ನನ್ ಫ್ರೆಂಡ್ ಗೌತಮು ದಿನವೂ 2-3 ದೊಡ್ಡ ದೊಡ್ಡ ಸೀತಾಫಲನ ತಗೊಂಡ್ ಬಂದು ನಮ್ಗೆ ಕೊಡದೆ ನಾವು ನೋಡ್ತಾ ಇರುವಾಗ್ಲೇ ತಿಂತಾ ಇರ್ತಾನೆ. ಅವನ್ ಹಾಗೆ ತಿನ್ನೋದು ನೋಡಿ ಅದನ್ನ ನಿಮ್ಗೆ ತಿನ್ಬೇಕು ಅನ್ನಿಸ್ತಲ್ಲ? ಹೌದು ಅಜ್ಜಿ. ಸರಿ ಮಕ್ಕಳೇ, ನೀವು ಮನೆಯೊಳಗೆ ಹೋಗಿ ಸ್ಕೂಲಲ್ಲಿ ಟೀಚರ್ ಹೇಳಿದ್ದನ್ನ ಬರಿತಾ ಇರಿ, ನಾನು ನಿಮ್ಮಮ್ಮ ಕಾಡಿಗೆ ಹೋಗಿ ತಗೊಂಬರ್ತೀವಿ ಎಂದು ಹೇಳುತ್ತಲೇ ಪ್ರಸಾದ್ ಆಗಲೇ ಭಯ ಭಯದಿಂದ ಮನೆಗೆ ಬರ್ತಾನೆ. ಏನೋ ಮಾತನಾಡದೆ ಜಗಲಿ ಮೇಲೆ ಮಂಚ ಹಾಕೊಂಡು ಬೆಡ್ಶೀಟ್ ಹೊದ್ಕೊಂಡು ಮಲ್ಕೋತಾನೆ. ಹೋಗಿ ಸೊಸೆ, ಮಕ್ಕಳಿಗೆ ಏನಾದ್ರೂ ಮಾಡ್ಕೊಡು. ಹಾಗೆ ಅತ್ತೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದ್ನನ್ನು ಎಷ್ಟೋ ಕರೆಯುತ್ತಾಳೆ, ಆದರೆ ಪ್ರಸಾದ್ ಏನು ಮಾತನಾಡದೆ ಹಾಗೆ ಮಲಗಿರ್ತಾನೆ. ಏನಾಯ್ತು ಇವರಿಗೆ, ಎಷ್ಟು ಕರೆದ್ರೂ ಮಾತನಾಡದೆ ಹಾಗೆ ಮಲಗಿದ್ದಾರೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ರಮೇಶ್ SI ಅರವಿಂದನನ್ನು ಕರೆದುಕೊಂಡು ಮನೆಗೆ ಬರ್ತಾನೆ. ಶಾರದಾ ಬೆಚ್ಚಿ ಬಿದ್ದು ನೋಡುತ್ತಾ ಇರ್ತಾಳೆ, ಭಯಪಡ್ತಾ ಇರ್ತಾಳೆ. ಮಗನೇ, ಈ ಸರು ಯಾಕೆ ನಮ್ಮ ಮನೆಗ್ ಬಂದ್ರು? ಅಪ್ಪಂಗಾಗಿ ಅಮ್ಮ, ಅಪ್ಪಂಗಾಗಿನ? ಏನಕ್ಕೋ? ಯಾಕೆ ಅಂದ್ರೆ ಹೊಲದ ಹತ್ತಿರ ದಿವಾಕರ್ ಅನ್ನುವ ವ್ಯಕ್ತಿಯನ್ನು ಸಾಯಿಸಿದ್ದಾನೆ, ಅದಕ್ಕೆ ಸಾಕ್ಷ್ಯ ಕೂಡ ಇದೆ. ಹೋಗಿ ನಿಮ್ಮ ಯಜಮಾನರನ್ನ ಕರೀರಿ ಎಂದು SI Arvind ಹೇಳುತ್ತಲೇ ಮಲಗಿಕೊಂಡ ಪ್ರಸಾದ್ ಎದ್ದು ಅವರ ಮುಂದಕ್ಕೆ ಬರುತ್ತಾನೆ. SI Arvind ಪ್ರಸಾದ್ನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದೆರಡು ಮೂರು ದಿನ ಕಳೆದ ನಂತರ ಜೈಲಿನಲ್ಲಿರುವ ಪ್ರಸಾದ್ನನ್ನು ನೋಡೋದಕ್ಕೆ ಶಾರದಾ, Anamika, ರಮೇಶ್ ಬರುತ್ತಾರೆ. ಶಾರದಾ, Anamika ಮಗನನ್ನು ನೋಡಿ ಪ್ರಸಾದ್ ಸಂತೋಷ ಪಡುತ್ತಾನೆ. ಅತ್ತೆ ಸೊಸೆಯರು ಕಣ್ಣೀರು ಹಾಕಿಕೊಳ್ಳುತ್ತಾರೆ. ಪ್ರಸಾದ್ ಜೊತೆ ಪ್ರೇಮದಿಂದ ಮಾತನಾಡುತ್ತಾರೆ. ಒಂದು ಕಾಲು ಗಂಟೆ ಕಳೆದ ಮೇಲೆ ಅಲ್ಲಿಂದ ಹೊರಟು ಲಾಯರ್ ಜಗದೀಶ್ ಹತ್ರ ಬರ್ತಾರೆ. ವಿಷಯವೆಲ್ಲ ಹೇಳುತ್ತಾರೆ. ಸರಿಯಮ್ಮ, ಕಂಡೀಷನ್ ಬೇಲಾದ್ರೆ ತಗೊಂಡ್ ಬರ್ತೀನಿ. 1 ಲಕ್ಷದವರೆಗೂ ಖರ್ಚಾಗತ್ತೆ. ನೀವು ಹೋಗಿ ಆ ಕೆಲಸದ ಮೇಲೆ ಇರಿ. ಲಕ್ಷನ? ಇನ್ನು ಹೆಚ್ಚೇ ಆಗುತ್ತಮ್ಮ, ಹೋಗಿ ಆ ಕೆಲಸದ ಮೇಲಿರಿ, ಹೋಗಿ ಎಂದು ಹೇಳುತ್ತಲೇ ಶಾರದಾ, ರಮೇಶ್, Anamika ಏನೋ ಮಾತನಾಡದೆ ಮನೆಗೆ ಬರುತ್ತಾರೆ. ಲಕ್ಷ ರೂಪಾಯಿ ಹೇಗೆ ಸಂಪಾದಿಸಬೇಕು ಎಂದು ಆಲೋಚನೆ ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಜಗಲಿ ಮೇಲೆ ಕೂತ್ಕೊಂಡು ಹರೀಶ್, ಭವ್ಯ ತಿನ್ನುತ್ತಿರುವ ಸೀತಾಫಲಗಳು ಕಾಣಿಸುತ್ತೆ. ಮಕ್ಕಳನ್ನು ಕೇಳಿದರೆ ತನ್ನ ಫ್ರೆಂಡ್ ಅವರ ಡ್ಯಾಡಿ ಕೊಂಡ್ಕೊಂಡು ಬಂದು ಕೊಟ್ರು ಅಂತ ಹೇಳ್ತಾರೆ. ಅತ್ತೆ, ನಾವು ಕೂಡ ಕಾಡಿಗೋಗಿ ಸೀತಾಫಲನ ತಂದು ಮಾರಾಟ ಮಾಡೋಣ. ನನಗೂ ಅದೇ ಅನ್ನಿಸ್ತಾ ಇದೆ ಸೊಸೆ. ನೀನೊಂದು ಕೆಲಸ ಮಾಡು, ಟೌನ್ಗೆ ಹೋಗಿ ಒಂದು ಒಳ್ಳೆ ಸೆಂಟರ್ ನೋಡು. ನಾನು ಮಗ ಕಾಡಿಗೋಗಿ sitaphal ತರ್ತೀವಿ. ಹಾಗೆ ಅತ್ತೆ ಎಂದು ಹೇಳಿ Anamika ಟೌನ್ಗೆ ಹೋಗುತ್ತಾಳೆ. ಇನ್ನು ಶಾರದಾ, ರಮೇಶ್ ಕಾಡಿಗೆ ಹೋಗುತ್ತಾರೆ. ಶಾರದಾ ರಮೇಶರು ಒಂದು ಎರಡು ಚೀಲದ ತುಂಬಾ ಸೀತಾಫಲವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಇನ್ನು Anamika sitaphal ಮಾರಾಟ ಮಾಡೋದಕ್ಕೆ ಸರಿಯಾದ ಪ್ರದೇಶಕ್ಕಾಗಿ ಟೌನ್ ಸುತ್ತಲೂ ತಿರುಗಿ ನೋಡ್ತಾ ಇರ್ತಾಳೆ. ಆದರೆ ಬಹಳ ಕಡೆ ಸೀತಾಫಲಗಳು ಮಾರ್ತಾ ಇರ್ತಾರೆ. ನಿರಾಸೆಯ ಮುಖವಿಡುತ್ತಾಳೆ. ಇಷ್ಟು ಜನದಲ್ಲಿ ನಾವು ಮಾರಿದ್ರೆ ಯಾರು ಕೊಂಡ್ಕೋತಾರೆ, ಏನಾದ್ರೂ ಹೊಸದಾಗಿ ಮಾಡಬೇಕು ಎಂದು ಆಲೋಚನೆ ಮಾಡುತ್ತಾ ಮನೆಗೆ ಹೋಗುತ್ತಾಳೆ. Anamika ಟೌನ್ನಲ್ಲಿ ನೋಡಿದ್ದೆಲ್ಲವನ್ನು ಹೇಳ್ತಾಳೆ. ಈಗ ಏನ್ ಮಾಡೋಣ ಸೊಸೆ? ಅತ್ತೆ, ನಾವು sitaphal ಮಾರೋದಲ್ದೆ ಜ್ಯೂಸ್ ಮಾಡಿ ಮಾರೋಣ. ವಾರೆ ವಾ ಸೊಸೆ, ಇದು ಚೆನ್ನಾಗಿದೆ. ತಡ ಮಾಡದೆ ನಾಳೆಯಿಂದ ಮಾರೋದಕ್ಕೆ ಶುರು ಮಾಡೋಣ ಎಂದು ಅಂದುಕೊಂಡು ಮಾರನೇ ದಿನ ಟೌನ್ನಲ್ಲಿ ಒಳ್ಳೆ ಸೆಂಟರ್ ನೋಡಿ ಅತ್ತೆ ಸೊಸೆಯರು ಸೀತಾಫಲಗಳ ಜ್ಯೂಸ್ ಸೆಂಟರ್ ಅನ್ನು ಇಡ್ತಾರೆ. ಎಲ್ಲರೂ ನಾನು ಹೇಳೋದನ್ನ ಕೇಳಿ, ಹೊಸದಾಗಿ ಸೀತಾಫಲಗಳ ಜ್ಯೂಸ್ ಸೆಂಟರ್ ನಿಮಗಾಗಿ ಇಲ್ಲಿ ಬಂದಿದೆ. ಚಿಕ್ಕವರು ದೊಡ್ಡವರು ಅನ್ನುವ ಭೇದವಿಲ್ಲದೆ ಯಾರಾದ್ರೂ ಈ ಜ್ಯೂಸನ್ನು ಕುಡಿಬಹುದು. ಚಿಕ್ಕ ಗ್ಲಾಸ್ ಆದ್ರೆ 20 ರೂಪಾಯಿ, ದೊಡ್ಡ ಗ್ಲಾಸ್ ಆದ್ರೆ 30 ರೂಪಾಯಿ ಎಂದು ಅನ್ನುತ್ತಾ ಇರುವಾಗ ಮಕ್ಕಳು ದೊಡ್ಡವರು ಅನ್ನುವ ಭೇದವಿಲ್ಲದೆ Anamika ಇಟ್ಟ ಸೀತಾಫಲಗಳ ಜ್ಯೂಸ್ ಸೆಂಟರ್ ಹತ್ತಿರಕ್ಕೆ ಬರ್ತಾರೆ. ಆ ಜ್ಯೂಸ್ ಅನ್ನು ಕುಡಿತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika, ಶಾರದಾ, ರಮೇಶರು ಮೂವರು ಸೇರಿ ಕಾಡಿಗೆ ಹೋಗಿ ಸೀತಾಫಲಗಳನ್ನು ತಂದು ಜ್ಯೂಸ್ ಮಾಡಿ ಮಾರುತ್ತಾ ಲಕ್ಷ ರೂಪಾಯಿವರೆಗೆ ಸಂಪಾದಿಸುತ್ತಾರೆ.
ಆ ನಂತರ ಆ ದುಡ್ಡನ್ನು ತೆಗೆದುಕೊಂಡು ಲಾಯರ್ ಜಗದೀಶ್ ಹತ್ತಿರ ಹೋಗುತ್ತಾರೆ. ಅವನಿಗೆ ದುಡ್ಡು ಕೊಡುತ್ತಾರೆ. ಬಹಳ ಕಷ್ಟಪಟ್ಟು ಎಲ್ಲ ಸೇರಿ ಲಕ್ಷ ರೂಪಾಯಿವರೆಗೂ ಸಂಪಾದಿಸಿ ತಂದಿದ್ದೀರಾ. ಇನ್ನು ನಿಮ್ಮ ಗಂಡನಿಗೆ ಖಂಡಿತವಾಗಿ ಕಂಡೀಷನ್ ಬೇಲ್ ಬರುತ್ತೆ. ನೀವು ಮನೆಗೆ ಹೋಗಿ, 2 ದಿನದಲ್ಲಿ ನಾನೇ ನಿಮ್ಮವರನ್ನು ಕರ್ಕೊಂಡು ನಿಮ್ಮ ಮನೆ ಹತ್ರ ಇಳಿಸ್ತೀನಿ ಎಂದು ಹೇಳುತ್ತಲೇ ಶಾರದಾ ಅವರು ಮನೆಗೆ ಹೋಗುತ್ತಾರೆ. ಒಂದೆರಡು ದಿನದ ನಂತರ ಗಡ್ಡ ಚೆನ್ನಾಗಿ ಬೆಳೆದ ಪ್ರಸಾದ್ನನ್ನು ಕರೆದುಕೊಂಡು ಲಾಯರ್ ಜಗದೀಶ್ ಬರುತ್ತಾನೆ. ಎಲ್ಲರೂ ಪ್ರಸಾದ್ನನ್ನು ನೋಡಿ ಸಂತೋಷ ಪಡುತ್ತಾರೆ. ಪ್ರಸಾದನಿಗೆ ಎಷ್ಟೋ ಇಷ್ಟವಾದ ಪಪ್ಪು ಸಾರು ಮಾಡಿ ಶಾರದಾ ತಿನ್ನಿಸುತ್ತಾಳೆ. ಶಾರದಾ, ನಾನು ಮತ್ತೆ ನಿಮ್ಮನ್ನು ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಶಾರದಾ. ನಾನು ಕೂಡ ಅಂದ್ಕೊಂಡಿರ್ಲಿಲ್ಲ ರೀ. ಆದ್ರೆ ನಮ್ ಸೊಸೆ Anamika ದುಡ್ಡಿಗಾಗಿ ಸೀತಾಫಲಗಳ ಜ್ಯೂಸ್ ಬಿಸ್ನೆಸ್ ಅನ್ನು ಇಟ್ಟು ಕಡಿಮೆ ಸಮಯದಲ್ಲಿಯೇ ಹೆಚ್ಚು ದುಡ್ಡು ಸಂಪಾದಿಸಿದ್ಲು. ಸೊಸೆ, ನಾನು ನಿನಗೆ ಹೇಗೆ ಕೃತಜ್ಞತೆ ಹೇಳ್ಬೇಕೋ ನನಗೆ ಅರ್ಥವಾಗ್ತಾ ಇಲ್ಲಮ್ಮ. ಅಷ್ಟು ಮಾತು ಅನ್ಬೇಡಿ ಮಾವಯ್ಯ, ನೀವು ನನಗೆ ಮಾವಯ್ಯನ ರೂಪದಲ್ಲಿರುವ ತಂದೆಯಂತವರು. ನಿಮ್ಮನ್ನು ಕಾಪಾಡಿಕೊಳ್ಳೋದು ಮಗಳಾಗಿ ನನ್ನ ಜವಾಬ್ದಾರಿ ಎಂದು ಸೊಸೆ ಅನ್ನುತ್ತಾಳೆ. ಹಾಗೆ ಸೊಸೆ Anamika ಮಗ ರಮೇಶನ ಜೊತೆ ಸೇರಿ ಸೀತಾಫಲಗಳ ವ್ಯಾಪಾರ ಮಾಡುತ್ತಾ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಪ್ಯಾಂಟು ಶರ್ಟ್ ಹಾಕಿಕೊಂಡ ಪ್ರಸಾದ್ ಸ್ಕೂಟಿಯನ್ನು ಡ್ರೈವಿಂಗ್ ಮಾಡುತ್ತಾ ಇರುವಾಗ ಚೂಡಿದಾರ್ ಡ್ರೆಸ್ ಹಾಕಿಕೊಂಡ ಶಾರದಾ ಗಾಡಿಯ ಹಿಂದೆ ಕೂತ್ಕೊಂಡು ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರುತ್ತಾಳೆ. ಶಾರದಾ, ಪ್ರೇಮ ಪಾರಿವಾಳವಾಗಿ ಗಾಡಿಯಲ್ಲಿ ಎಗರಿ ಹೋಗೋಣವಾ? ನಾಚಿಕೆ ಇಲ್ದಿದ್ರು ಬಿಡ, ಮದುವೆಗೆ ಬಂದ ಮಗನನ್ನು ಇಟ್ಕೊಂಡು ಪ್ರೇಮ ಪಾರಿವಾಳವಾಗಿ ಎಗ್ರಿ ಹೋಗೋಣ ಶಾರದಾ ಅಂತ ಕೇಳ್ತಾ ಇದ್ದೀರಾ? ಪಕ್ಕದ ಮನೆ ಸುಜಾತಳನ್ನು, ಎದುರುಗಡೆ ಮನೆ ಪಾರ್ವತಿನ, ಆಚೆ ಮನೆ ಕಮಲಳನ್ನು ಕೇಳಿದ್ರೆ ತಪ್ಪೇ ಹೊರತು ನನ್ ಹೆಂಡತಿನ ನಾನ್ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಶಾರದಾ. ಸಾಕು ಬಿಡಿ ಸಂಭ್ರಮ. ಅಯ್ಯನವರಿಗೆ ವಯಸ್ಸು ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ ಎಂದು ಶಾರದಾ ಅನ್ನುತ್ತಿರುವಾಗ ಪ್ರಸಾದ್ ಸ್ಕೂಟಿಯನ್ನು ಪಾರ್ಕ್ ಮುಂದೆ ನಿಲ್ಲಿಸುತ್ತಾನೆ. ಅದು ನೋಡಿ ಸ್ವಲ್ಪ ಆಶ್ಚರ್ಯದಿಂದ ಮುಖವಿಡುತ್ತಾಳೆ ಶಾರದಾ. ಇದೇನ್ರಿ, ಎಗ್ರಿ ಹೋಗೋಣ ಅಂತ ಹೇಳಿ ಪಾರ್ಕಿಗೆ ಕರ್ಕೊಂಡ್ ಬಂದ್ರಿ? ಎಗ್ರಿ ಹೋಗೋದಕ್ಕೆ ರೆಕ್ಕೆಗಳು ಬೇಕಲ್ಲ ಶಾರದಾ. ಈಗ ಅವು ನಮಗಿಲ್ಲ, ಆದ್ರಿಂದ ಮೇಲಾಗಿ ಭವಿಷ್ಯತಿಯಲ್ಲಿ ಕೂಡ ಬರಲ್ಲ. ಅದಕ್ಕೆ ಇಲ್ನೋಡು, ಈ ಪಾರ್ಕಿಗೆ ಕರ್ಕೊಂಡ್ಬಂದೆ, ಇಳಿ ಶಾರದಾ ಎಂದು ಹೇಳುತ್ತಲೇ ಶಾರದಾ ಸ್ಕೂಟಿಯಿಂದ ಇಳಿಯುತ್ತಾಳೆ. ಇನ್ನು ಆಫೀಸ್ನಲ್ಲಿ ವರ್ಕ್ ಮಾಡದೆ ದಿಗಿಲಿನಿಂದ ಮುಖವಿಟ್ಟುಕೊಂಡ ರಮೇಶನ ಹತ್ತಿರಕ್ಕೆ ಮಾಡರ್ನ್ ಡ್ರೆಸ್ನಲ್ಲಿರುವ ಬಾಸ್ Anamika ಬರುತ್ತಾಳೆ. ಮಿಸ್ಟರ್ ರಮೇಶ್, ಏನಾಯ್ತು ನಿಮ್ಗೆ? ಯಾವಾಗಲೂ ಇಲ್ಲದ್ದು ಪ್ರಾಜೆಕ್ಟ್ ವರ್ಕ್ ಅಲ್ಲಿ ಬಹಳ ಮಿಸ್ಟೇಕ್ಸ್ ಇದೆ, ಕೋಡಿಂಗ್ ಎರರ್ ಅಂತ ಬರ್ತಾ ಇದೆ. Are you fine?
I am not fine ma'am. Okay okay mister Ramesh, you can go ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ರಮೇಶನ್ಗೆ ಕೂಡ ಆಫೀಸಲ್ಲಿ ಏನಕ್ಕೋ ಇರಬೇಕು ಅನಿಸೋದಿಲ್ಲ. ತನ್ನ ಬ್ಯಾಗ್ ಅನ್ನು ತೆಗೆದುಕೊಂಡು ಹೊರಡುತ್ತಾನೆ. Anamika ತನ್ನ ಸೀಟಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಾ ಇರ್ತಾಳೆ. ಟೇಬಲ್ ಮೇಲಿರುವ ಅವಳ ಸೆಲ್ ಫೋನ್ ಆಗಲೇ ಮೊಳಗುತ್ತದೆ. ಡ್ಯಾಡಿ ಕಾಲಿಂಗ್ ಅಂತ ಇರುತ್ತೆ. ಆನ್ಸರ್ ಮಾಡಿದ್ರೆ ಮದ್ವೆ ಮದ್ವೆ ಅಂತ ನನ್ ತಲೆ ತಿಂತಾರೆ, ವರ್ಕ್ ಬಹಳ ಇದೆ. ನಿಜಕ್ಕೂ ಈ ರಮೇಶನ್ಗೆ ಏನಾಯ್ತು? ಯಾವತ್ತೂ ಇಲ್ಲದ್ದು ಈ ಪ್ರಾಜೆಕ್ಟ್ ನಲ್ಲಿ ಇಷ್ಟು ಮಿಸ್ಟೇಕ್ಸ್ ಮಾಡಿದಾನೆ, ಶಿಟ್ ಎಂದು ಅಂದುಕೊಂಡು Anamika ವರ್ಕ್ ಮಾಡ್ತಾ ಇರುವಾಗ ಡೋರ್ ಓಪನ್ ಮಾಡಿಕೊಂಡು ಅನಾಮಿಕಳ ತಂದೆ ಸರಾಸರಿ ಒಳಗೆ ಬರ್ತಾನೆ. ನಾನ್ ಹೀಗೆ ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ವಲ್ಲ ಮಗಳೇ, ಬನ್ನಿ ಡ್ಯಾಡಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಸುದರ್ಶನ್ ಬಂದು ಕುರ್ಚಿಯಲ್ಲಿ ಕೂತ್ಕೋತಾನೆ. ಏನಾದ್ರೂ ತಗೊಂತೀರಾ ಡ್ಯಾಡಿ? ನೀನು ಮದುವೆ ಮಾಡ್ಕೋತೀನಿ ಅಂತ ಶುಭವಾರ್ತೆ ಹೇಳಿದ್ರೆ ಸಾಕು ಮಗಳೇ. ಡ್ಯಾಡಿ, ಮನೆ ಹತ್ರನೂ ಮದುವೆ ಮಾತು, ಆಫೀಸಲ್ಲೂ ಮದುವೆ ಮಾತು, ಇದು ನನಗೆ ತಪ್ಪಲ್ವಾ ಡ್ಯಾಡಿ? ತಪ್ಪಲ್ಲ ಬೇಬಿ. ಬುದ್ಧಿವಂತನನ್ನು ನೋಡಿ ಮದುವೆ ಮಾಡ್ಕೊಂಡು ನೀನು ಅತ್ತೆ ಮನೆಗೆ ಹೋದ್ರೆ ನನಗೆ ಬಹಳ ಸಂತೋಷವಾಗಿರುತ್ತೆ. ಡ್ಯಾಡಿ, ಈಗಿಂದೀಗ ಬುದ್ಧಿವಂತವಾದ ಹುಡುಗ ನಮಗೆ ಎಲ್ಲಿ ಸಿಗ್ತಾನೆ ಡ್ಯಾಡಿ? ಕಣ್ಣಿನಿಂದ ಅಲ್ಲ ಮಗಳೇ, ಮನಸ್ಸಿಂದ ನೋಡು. ನಮ್ಮ ಸುತ್ತಮುತ್ತಲೂ ನಮಗೆ ಹಿಡಿಸಿದವರು ಇರ್ತಾರೆ ಎಂದು ತನ್ನ ಮಗಳ ಜೊತೆ ಸುದರ್ಶನ್ ಮದುವೆ ಬಗ್ಗೆ ಮಾತನಾಡ್ತಾ ಇರ್ತಾನೆ. ಇನ್ನು ಮತ್ತೊಂದು ಕಡೆ ಪಾರ್ಕ್ ಅಲ್ಲಿ ಒಂದು ಬೆಂಚ್ ಮೇಲೆ ಶಾರದಾ ಕೂತ್ಕೊಂಡಿರ್ತಾಳೆ. ಪ್ರಸಾದ್ ಎರಡು ಐಸ್ ಕ್ರೀಮ್ ಅನ್ನು ಹಿಡಿದುಕೊಂಡು ಶಾರದಳ ಹತ್ತಿರಕ್ಕೆ ಬಂದು ಬೆಂಚ್ ಮೇಲೆ ಕೂತ್ಕೊಂಡಿರ್ತಾನೆ. ಶಾರದಾ ಪ್ರಸಾದರು ಐಸ್ ಕ್ರೀಮ್ ಅನ್ನು ತಿಂತಾ ಇರ್ತಾರೆ. ಏನಾಗಿದೆ ನಿಮ್ಗೆ? ಹುಡುಗನ ಹಾಗೆ ಪ್ರಿಯಕರನ ಹಾಗೆ ಬದಲಾಗಿ ಹೋಗಿದ್ದೀರಾ? ನಿನ್ನ ನೋವಿನ ಬಗ್ಗೆ ತಿಳಿಯಿತು ಶಾರದಾ ಎಂದು ಹೇಳುತ್ತಲೇ ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಯಾವಾಗಲೂ ನಮಗಾಗಿ ಆಯಾಸ ಪಡೆದ ಹಾಗೆ ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತೀಯ. ಮೊಣಕಾಲು ನೋವು, ಕೈಗಳ ನೋವು, ಸೊಂಟ ನೋವು, ಹೀಗೆ ಎಷ್ಟೋ ತರಹದ ನೋವುಗಳನ್ನು ಸಹಿಸುತ್ತಾ ನಮಗಾಗಿ ನಗುತ್ತಾ ಎಲ್ಲ ಕೆಲಸ ಮಾಡ್ತಾ ಇರ್ತೀಯ. ಅದಕ್ಕೆ ಸ್ವಲ್ಪ ನಿನಗೆ ರಿಲೀಫ್ ಆಗಿರುತ್ತೆ ಅಂತ ಇಲ್ಲಿ ನೋಡು, ಹೀಗೆ ಪಾರ್ಕಿಗೆ ಕರ್ಕೊಂಬಂದೆ ಅಷ್ಟೇ ಶಾರದಾ. ನನಗೆ ರಿಲೀಫ್ ಸಿಗೋದು ಈಗಲ್ಲ ರೀ, ಸೊಸೆ ಮನೆಗೆ ಕಾಲಿಟ್ಟಾಗಲೇ. ತಿಳಿದವರಿಗೆ ಹೇಳಿಟ್ಟಿದ್ದೀನಿ ಶಾರದಾ, ಬೇಗದಲ್ಲಿಯೇ ಆ ಕೋರಿಕೆ ಕೂಡ ತೀರುತ್ತೆ, ಅನುಕೂಲವಾದ ಸೊಸೆ ಬರ್ತಾಳೆ ಎಂದು ಮಾತನಾಡಿಕೊಳ್ಳುತ್ತಾ ಇಬ್ಬರು ಪ್ರೇಮ ಪಕ್ಷಿಗಳಾಗಿ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ತಂದೆ ಸುದರ್ಶನ್ ಕ್ಯಾಬಿನ್ನಿಂದ ಹೋದ ಮೇಲೆ Anamika ಬಹಳ ಆಲೋಚನೆ ಮಾಡಿ, ಡ್ಯಾಡಿ ಹೇಳಿದ ಹಾಗೆ ನನಗೆ ಬಹಳ ತಿಳಿದ ಬುದ್ಧಿವಂತ ರಮೇಶ್ ಒಬ್ಬನೇ ಎಂದು ರಮೇಶನಿಗೆ ಫೋನ್ ಮಾಡುತ್ತಾಳೆ. ಆಗ ರಮೇಶ್ ಒಂದು ಪ್ರೈವೇಟ್ ಹಾಸ್ಪಿಟಲ್ ಹತ್ರ ಇರ್ತಾನೆ. ಹೇಳಿ ಮೇಡಮ್, ಎಲ್ಲಿದ್ದೀಯ ರಮೇಶ್ ಎಂದು ಕೇಳುತ್ತಲೇ ರಮೇಶ್ ತಾನಿರುವ ಹಾಸ್ಪಿಟಲ್ ಹೆಸರು ಹೇಳುತ್ತಾನೆ. Anamika ಕಾರಿನಲ್ಲಿ ಒಂದು 10 ನಿಮಿಷದಲ್ಲಿ ಅಲ್ಲಿಗೆ ಬರುತ್ತಾಳೆ. ಇಬ್ಬರು ಸೇರಿ ಅಲ್ಲಿ ಹಾಸ್ಪಿಟಲ್ ಇರುವ ಒಂದು ಬೆಂಚ್ ಮೇಲೆ ಕೂತ್ಕೋತಾರೆ. ಇಬ್ಬರು ಮದುವೆ ಮಾಡ್ಕೊಳ್ಳೋಣ ಅಂತ ಮಾತನಾಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆ ದಿನ ರಾತ್ರಿ Anamika ತನ್ನ ತಂದೆ ಸುದರ್ಶನ್ ಜೊತೆ ಶುಭವಾರ್ತೆ ಹೇಳುತ್ತಾಳೆ. ಸುದರ್ಶನ್ ಸಂತೋಷ ಪಡುತ್ತಾನೆ. ರಮೇಶನ ಜೊತೆ ಮದುವೆಗೆ ಒಪ್ಕೋತಾನೆ. ಇನ್ನು ಮತ್ತೊಂದು ಕಡೆ ರಮೇಶ್ ಕೂಡ ತನ್ನ ತಾಯಿ ತಂದೆ ಹತ್ತಿರ ಅನಾಮಿಕಳ ವಿಷಯ ಹೇಳುತ್ತಾನೆ. ಅವರು ಸಂತೋಷಪಟ್ಟು ಮದುವೆಗೆ ಒಪ್ಕೋತಾರೆ. ಎಲ್ಲರೂ ನೋಡುತ್ತಿರುವ ಹಾಗೆ ರಮೇಶ್ ಅನಾಮಿಕರ ಮದುವೆ ಅಂಗರಂಗ ವೈಭವದಿಂದ ನಡೆಯುತ್ತದೆ. ಇನ್ನು Anamika ಸಂಸಾರಕ್ಕೆ ಬರುತ್ತಾಳೆ. ಒಂದು ದಿನ ಶಾರದಳ ಹತ್ತಿರ Anamika ಹೀಗಂತಾಳೆ, ಅತ್ತೆ, ನಿಮ್ ಮಗ ನಿಮಗೇನು ನೋವಿನ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು, ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಕೂಡ ಹೇಳಿದ್ರು. ನನ್ಗೇನು ಅಡ್ಗೆ ಮಾಡೋದು, ಮನೆ ಕೆಲಸ ಮಾಡೋದು ಬರಲ್ಲ ಅತ್ತೆ, ಇವೆರಡೂ ನೀವು ನೋಡ್ಕೊಳ್ಳಿ, ನಿಮ್ಮನ್ನ ನಾನ್ ನೋಡ್ಕೋತೀನಿ ಎಂದು ಹೇಳುತ್ತಲೇ ಶಾರದಾ ಏನೂ ಮಾತನಾಡಲಿಲ್ಲ. ನನಗೆ ಅಡ್ಗೆ ಕೆಲಸ ಮನೆ ಕೆಲಸ ಮಾಡೋದಕ್ಕೆ ಬರಲ್ಲ ಅಂತ ನಿಮ್ ಮಗನಿಗೆ ಹೇಳ್ಬೇಡಿ ಅತ್ತೆ. ಹೇಳಿದ್ರೆ ರಮೇಶ್ ನನ್ನನ್ನು ನಮ್ಮ ಮನೆಗೆ ಕಳಿಸ್ತಾನೆ, ನಮ್ಮ ತಂದೆ ದುಃಖ ಪಡ್ತಾರೆ. ಹೋಗ್ಲಿ ಬಿಡಮ್ಮ, ನಿಮ್ ತಂದೆ ಬಗ್ಗೆ ಆದ್ರೂ ನೀನ್ ಆಲೋಚನೆ ಮಾಡ್ತಾ ಇದ್ದೀಯಾ ಎಂದು ಹೇಳಿ ಎಂದಿನ ಹಾಗೆ ಶಾರದಾ ಮನೆ ಕೆಲಸ ಅಡುಗೆ ಕೆಲಸ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಪ್ರಸಾದ್ ರಮೇಶ್ ನೋಡಿದಾಗ ಮಾತ್ರ Anamika ಮಾಡುತ್ತಿರುವ ಹಾಗೆ ಬಿಲ್ಡಪ್ ಕೊಡುತ್ತಾ ಮಿಕ್ಕ ಟೈಮಲ್ಲಿ ಫೋನಲ್ಲಿ ಮಾತಾಡ್ತಾ, ಫೋನಲ್ಲಿ ರೀಲ್ಸ್ ನೋಡ್ತಾ, ಅವಾಗವಾಗ ಆಫೀಸ್ ವರ್ಕ್ ಮಾಡ್ತಾ ಇರ್ತಾಳೆ. ಒಂದು ದಿನ ರಮೇಶ್, ಅನು, ನೀನು ಆಫೀಸ್ ವರ್ಕ್ ಮಾಡ್ತಾ ಇದೀಯಾ, ಅಮ್ಮನ್ ನೋಡ್ಕೋತಾ ಇದೀಯಾ? Ram, house work kitchen work ಆದ ಮೇಲೇನೆ ಆಫೀಸ್ ವರ್ಕ್ ಮಾಡ್ತಾ ಇದ್ದೀನಿ, ಅದ್ರಲ್ಲೇ ಫೋನ್ ನೋಡ್ಕೋತಾ ಇದ್ದೀನಿ, ಮಾತನಾಡ್ತಾ ಇದ್ದೀನಿ, ಬೇಕು ಅಂದ್ರೆ ಅತ್ತೆನ ಕೇಳಿ ಎಂದು ಹೇಳಿ ಬೆಡ್ರೂಮ್ ನಲ್ಲಿರುವ ರಮೇಶ್ನನ್ನು ಕರೆದುಕೊಂಡು ಹಾಲಲ್ಲಿರುವ ಶಾರದಳ ಹತ್ತಿರ ಬರುತ್ತಾಳೆ. ವಿಷಯ ಹೇಳುತ್ತಾಳೆ. ಶಾರದಾ ಏನ್ ನಡೀತೋ ಅರ್ಥ ಮಾಡಿಕೊಂಡು, ಮಗು ರಮೇಶು, ಎಲ್ಲ ಕೆಲಸಗಳು ಸೊಸೆನೆ ಮಾಡ್ತಾ ಇದ್ದಾಳೆ, ನಾನು ರೆಸ್ಟ್ ತಗೋತಾ ಇದ್ದೀನಿ, ಎಲ್ಲ ಕೆಲಸವಾದ ಮೇಲೆ ಆಫೀಸ್ ವರ್ಕ್ ಮಾಡ್ಕೋತಾಳೆ ಎಂದು ಶಾರದಾ ಹೇಳುತ್ತಲೇ ರಮೇಶ್ ನಂಬುತ್ತಾನೆ. ಅಲ್ಲಿಂದ ಅನಾಮಿಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾನೆ. ಇನ್ನು ಶಾರದಳ ಮನಸ್ಸು ಸಮಾಧಾನವಾಗುತ್ತದೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಅಡುಗೆ ಮಾಡ್ತಾ ಇರ್ತಾಳೆ. ಆ ಪಕ್ಕದಲ್ಲಿ Anamika ಕೂತ್ಕೊಂಡು ತನ್ನ ಸೆಲ್ ಫೋನ್ ಅಲ್ಲಿ ರೀಲ್ಸ್ ನೋಡ್ತಾ ನಗ್ತಾ ಇರ್ತಾಳೆ. ಶಾರದಾ ಅಡುಗೆ ಮಾಡುತ್ತಲೇ ಕೆಳಗೆ ಬಿದ್ದು ಹೋಗುತ್ತಾಳೆ. Anamika ಕೆಳಗೆ ಬಿದ್ದ ಶಾರದಳನ್ನು ನೋಡಿ ಗಾಬರಿಯಾಗುತ್ತಾಳೆ. ಶಾರದಳನ್ನು ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಡಾಕ್ಟರ್ ಶಾರದಳನ್ನು ಚೆಕಪ್ ಮಾಡಿ ಅನಾಮಿಕಳ ಹತ್ತಿರ ಹೀಗಂತಾರೆ, ನಾನು ರಮೇಶ್ ಪ್ರಸಾದರಿಗೆ ಹೇಳಿದ್ನಲ್ಲ, ಶಾರದಳಿಗೆ ಹೆಚ್ಚು ತೊಂದರೆ ಕೊಡಬೇಡಿ, ಹೆಚ್ಚು ಹೊತ್ತು ನಿಲ್ಲಿಸಿ ಕೆಲಸ ಮಾಡಿಸ್ಬೇಡಿ ಅಂತ, ಆದ್ರೂ ಕೇಳಲಿಲ್ಲ. ನೋಡಿದ್ರಾ ಈಗ ಏನ್ ನಡೀತೋ? ಏನಾಯ್ತು ಡಾಕ್ಟರ್? ಏನಾಗದೇನು, ಆಕೆಗೆ ಮೊಣಕಾಲು ನೋವು, ರೆಸ್ಟ್ ತಗೋಬೇಕು ಅಂತ ಹೇಳಿದ್ರು. ಆ ಮಾತನ್ನು ಕೂಡ ಪಕ್ಕದಲ್ಲಿಟ್ಟು ಸ್ವಲ್ಪವೂ ರೆಸ್ಟ್ ಇಲ್ಲದೆ ಕೆಲಸ ಮಾಡ್ತಾ ಇರೋ ಹಾಗೆ ನನಗನ್ನಿಸ್ತಾ ಇದೆ. ಈಗ ಆಕೆ ಮೊಣಕಾಲು ನೋವು ಹೆಚ್ಚಾಗಿದೆ, ಕಾಲು ಕೂಡ ಕದರಲಾರದ ಸ್ಥಿತಿಗೆ ಬಂದಿದೆ. ನಾನು ರಾಮ್ ಜೊತೆ ಮಾತಾಡ್ತೀನಿ ಎಂದು ಡಾಕ್ಟರ್ ಹೇಳುತ್ತಲೇ Anamika ಗಾಬರಿಯಾಗುತ್ತಾಳೆ. ತನ್ನಲ್ಲಿ ತಾನು ಹೀಗಂತ್ಕೋತಾಳೆ, ಈಗ ರಾಮ್ಗೆ ನಾನು ಅತ್ತೆನ ಸರಿಯಾಗಿ ನೋಡ್ಕೊಂತಾ ಇಲ್ಲ ಅಂತ ತಿಳಿದ್ರೆ ಮನೆಯಿಂದ ತಳ್ಳಿಬಿಡ್ತಾನೆ. ಅದು ನೋಡಿ ಅಪ್ಪ ದುಃಖ ಪಡ್ತಾರೆ. ಬೇಡ ಬೇಡ, ಅದು ಆಗದ ಹಾಗೆ ನೋಡ್ಕೋಬೇಕು ಎಂದು ಹೇಳಿ ಡಾಕ್ಟರ್ ಹತ್ರ ಹೀಗಂತಾಳೆ. ಡಾಕ್ಟರ್, ನಮ್ಮ ಅತ್ತೆನ ನಾನ್ ನೋಡ್ಕೋತೀನಿ, ಅವ್ರಿಗೆ ಹೇಳ್ಬೇಡಿ, ದುಃಖ ಪಡ್ತಾರೆ ಎಂದು ಹೇಳಿ ಶಾರದಾಳನ್ನು ಕರೆದುಕೊಂಡು ಕಾರ್ ಹತ್ರ ಬರ್ತಾಳೆ. ಇಷ್ಟು ನೋವಿದೆ ಅಂತ ಹೇಳ್ಬೋದಲ್ಲ ಅತ್ತೆ, ನೀನು ನಿನ್ನ ತಂದೆ ಬಗ್ಗೆ ಆಲೋಚಿಸಿದೀಯಲ್ಲ ಸೊಸೆ, ಅದಕ್ಕೆ ಹೇಳಲಿಲ್ಲ ಎಂದು ಹೇಳುತ್ತಲೇ ಅನಾಮಿಕಳ ಕಣ್ಣಲ್ಲಿ ನೀರು ಬರುತ್ತದೆ. Anamika ಶಾರದಾ ಇಬ್ಬರು ಕಾರಲ್ಲಿ ಕೂತ್ಕೋತಾರೆ. ಅವರ ಕಾರು ಮನೆ ಕಡೆಗೆ ಹೋಗುತ್ತದೆ. ಸ್ವಲ್ಪ ಸಮಯದ ನಂತರ ಶಾರದಾ ಬೆಡ್ ಮೇಲೆ ಮಲಗಿರ್ತಾಳೆ. ಮಾಡ್ರನ್ Anamika ಮುಂಚಿನ ಹಾಗಲ್ಲದೆ ಸೆಲ್ ಫೋನ್ ನಲ್ಲಿ ಅಡಿಗೆ ಪ್ರೋಗ್ರಾಮ್ಸ್ ನೋಡುತ್ತಾ ಅಡಿಗೆ ಮಾಡ್ತಾ ಇರ್ತಾಳೆ. ಇನ್ನು ರಮೇಶ್ ತನ್ನ ಮಾವಯ್ಯ ಸುದರ್ಶನ್ ಕರ್ಕೊಂಡು ಬರ್ತಾನೆ. ಪ್ರಸಾದ್ ಮನೆಗೆ ಬರ್ತಾನೆ. ಎಲ್ಲರೂ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. Anamika ಭಯ ಭಯದಿಂದ ಅಡಿಗೆ ಬಡಿಸುತ್ತಾಳೆ. ಎಲ್ಲರೂ ತಿಂದಿದ್ದು ತಿಂದ ಹಾಗೆ ಹೊರಗೆ ಉಗಿಯುತ್ತಾರೆ. ರಮೇಶ್ ಕೋಪದಿಂದ ಅನಾಮಿಕಳ ಕಡೆ ನೋಡ್ತಾನೆ. ಆ ನೋಟಕ್ಕೆ Anamika ಭಯಪಟ್ಟು ಹೋಗುತ್ತಾಳೆ. Anamika, ಈಗ ನಂಗೆ ಅರ್ಥವಾಯ್ತು, ಇಷ್ಟು ಕಾಲ ನೀನು ಮನೆಯಲ್ಲಿ ಅಡಿಗೆ ಮಾಡಿಲ್ಲ ಅಲ್ಲ, ನಮ್ಮಮ್ಮನ ಕೈಯಲ್ಲೇ ಮಾಡಿಸಿದೆ. ಅದೇನು ನಿನ್ನ ಕೈಯಡಿಗೆ ತೇಟು ನಮ್ಮಮ್ಮ ಮಾಡಿದ ಹಾಗೆ ಇದೆಯಲ್ಲ ಅಂತ ಕೇಳಿದ್ರೆ ಅಮ್ಮ ಹೇಳಿದ ಹಾಗೆ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ನಿಮ್ಗೆ ಹಾಗೆ ಅನಿಸ್ತಾ ಇದೆ ಅಂತೀಯಾ ಎಂದು ಅನ್ನುತ್ತಾ ಇದ್ದರೆ Anamika ಭಯಪಟ್ಟು, ನನ್ನನ್ನು ಕ್ಷಮಿಸಿ, ಇನ್ಯಾವತ್ತೂ ಹಾಗೆ ನಡೆಯೋದಿಲ್ಲ. ಡಾಕ್ಟರ್ ಫೋನ್ ಮಾಡಿ ಅಮ್ಮನ ಬಗ್ಗೆ ಹೇಳಿದಾಗಲೇ ನೀನು ಮನೆ ಕೆಲಸ ಮಾಡ್ತಾ ಇಲ್ಲ ಅಂತ ಎಲ್ಲ ನಮ್ಮ ಅಮ್ಮನ ಕೈಲಿ ಮಾಡಿಸ್ತಾ ಇದೀಯ ಅಂತ ನನಗೆ ಅರ್ಥವಾಯ್ತು. ಏನಮ್ಮ ಇದು, ನಿಮ್ಮ ಅತ್ತೆಗೆ ಚೆನ್ನಾಗಿಲ್ಲ ಅಂತ ತಿಳಿದಾಗಿಂದ ನೀನೇ ಅಲ್ವಾ ಆಕೆನ ಹತ್ರ ಇದ್ದ ನಿಂತು ನೋಡ್ಕೋಬೇಕಾಗಿದ್ದು? ಹಾಗೆ ನೋಡಿಲ್ಲ ಅಂತಂದ್ರೆ ನಿನ್ನ ಉದ್ದೇಶವೇನು? ತಲೆಗೆ ಪೊಗರು ಮಾವಯ್ಯ. ಸಾರಿ ರೀ, ಇಷ್ಟು ಸೀರಿಯಸ್ ಆಗತ್ತೆ ಅಂತ ನನ್ಗೆ ಗೊತ್ತಿಲ್ಲ. ಇನ್ ಮೇಲಿಂದ ಅತ್ತೆನ ಚೆನ್ನಾಗಿ ನೋಡ್ಕೋತೀನಿ. ಹೌದು ಮಗನೇ, ಸೊಸೆಗೆ ಅಡಿಗೆ ಬರದೇ ಇರ್ಬೋದು, ಆದ್ರೆ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳುವ ಪ್ರೇಮ ಅಭಿಮಾನ ಮಾತ್ರವಿದೆ. ನಾನು ಪಕ್ಕದಲ್ಲೇ ಕುತ್ಕೊಂಡು ಕಲಿಸ್ತೀನಿ ಬಿಡು, ಆಕೆ ಕಲ್ತ್ಕೋತಾಳೆ. ಹೌದು ರಾಮ್, ಅತ್ತೆ ಹೇಳಿದ ಹಾಗೆ ಅಡಿಗೆ ಕಲ್ತ್ಕೋತೀನಿ, ಅವರನ್ನ ಚೆನ್ನಾಗಿ ನೋಡ್ಕೋತೀನಿ. ರಾಮ್, ಅಡಿಗೆ ಕಲ್ತ್ಕೋತೀನಿ ಅಂತ ನಿಮ್ಮಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದಾಳಲ್ಲ, ಇನ್ನೊಂದು ಅವಕಾಶ ಕೊಟ್ಟು ನೋಡು. ಹಾಗೆ ಮಾವಯ್ಯ, ನನಗೆ ಅಮ್ಮ ಬೇಕು, ಅನಾಮಿಕನು ಬೇಕು, ಇಬ್ಬರು ಸೇರಿ ಸಂತೋಷವಾಗಿದ್ರೆ ಬಹಳ ಒಳ್ಳೇದೇ ಅಲ್ವಾ ಮಾವಯ್ಯ ಎಂದು ರಮೇಶ್ ಹೇಳುತ್ತಾನೆ. ಇನ್ನು ಆ ದಿನದಿಂದ ಮಾಡ್ರನ್ ಸೊಸೆ Anamika ತನ್ನ ಅತ್ತೆ ಶಾರದಾ ಹೇಳಿದ ಹಾಗೆ ಅಡಿಗೆ ಕಲ್ತುಕೊಂಡು ಮಾಡುತ್ತಾ ಸಂತೋಷದಿಂದಿರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.